ಪ್ರತಿ ತಿಂಗಳ ಅಮಾವಾಸ್ಯೆ ಪಾಡ್ಯ ನಿಮಿತ್ತ ಇವತ್ತಿನ ಯುಗಾದಿಯ ಪಾಡ್ಯದ ಕಾರ್ಯಕ್ರಮದ ಅಂಗವಾಗಿ ಯೋಗಿ ತಮ್ಮ ಆತ್ಮಹಂತ ಎಲ್ಲ ಆತ್ಮಬಂಧುಗಳಿಗೂ ಹಾಗೂ ತಮಗೆಲ್ಲರಿಗೂ ನನ್ನ ಪ್ರಣಾಮ. ಪುಣ್ಯಾತ್ಮರೇ, ಇವತ್ತು ವಿಶೇಷ ಯುಗಾದಿ ಪಾಡ್ಯ. ಯುಗಾದಿ ಅಂದ ಕೂಡಲೇ ಹಳೆಯ ವರ್ಷ ಹೋಯಿತು, ಹೊಸ ವರ್ಷ ಬಂತು. ಇನ್ನು ಯುಗಾದಿಗಳು ಬರ್ತಾವ ಹೋಗ್ತಾವ, ಬರ್ತಾವ ಹೋಗ್ತಾವ. ಅವು ಎಚ್ಚರಿಕೆನೂ ಕೊಡ್ತಾವ. ಒಂದು ಯುಗಾದಿ ಮುಗೀತು ನೋಡಪ್ಪ ನಿಂದು, ಎಷ್ಟು ಲೆಕ್ಕದಾಗಿದ್ದು ಅಲ್ಲ, ಅದ್ರಾಗ ಒಂದು ಮುಗೀತು ನೋಡಪ್ಪ. ಈ ಒಂದು ವರ್ಷ ಅವಧಿಯೊಳಗೆ ಏನು ಮಾಡಿದಿ ನೀನು? ಲೆಕ್ಕ ತೆಗಿಯೋದ. ಈ ವ್ಯವಹಾರಿಕ ಜೀವನದಾಗ ನಡೆದಿರ್ತದೆ. ಬಿತ್ತಿದೆ, ಬೆಳೆದೆ, ರೊಕ್ಕ ಗಳಿಸಿದೆ, ಇದದು. ಒಂದು ವರ್ಷ ಮುಗಿತೈತಿ, ಮತ್ತೆ ಭೂಮಿ ಹದ ಮಾಡೋದು, ಮತ್ತೆ ಬಿತ್ತೋದು. ಹಂಗೆ ಅಂತರಂಗದೊಳಗೆ ನಡಿಬೇಕಲ್ಲ, ಒಳಗೂ ಲೆಕ್ಕ ನಡಿಬೇಕಲ್ಲ. ಆಯ್ತಲ್ಪ, ಒಂದು ವರ್ಷ ಆಗಿತ್ತು ಹೋಯ್ತು, ಇದಕ್ಕೆ ಹೊಸದು ಏನೈತಿ ಇದ್ರೊಳಗೆ? ನಾವು ಸಾಮಾನ್ಯವಾಗಿ ಹಳೇದು ಹೋಯ್ತು, ಹೊಸದು ಬಂತು. ಹೊಸದು ಬರಾಕ ಏನೈತಿ ಜಗತ್ತಿನೊಳಗೆ? ಹೊಸದು ಅನ್ನೋದು ಏನಿಲ್ಲ. ನಾವು ಅನ್ಕೊಂಡೆವು ಹಳೆ ಎಲೆ ಉದುರ್ತಿ, ಹೊಸ ಎಲೆ ಬಂತು, ಜಗತ್ತು ಹೊಸದಾಯಿತು. ಮತ್ತು ಅದು ಒಂದು ದಿನ ಉದುರ್ತದೆ. ಯಾವ್ದು ಹುಟ್ಟತೈತಿ ಅದು ಸಾಯ್ತದೆ, ಯಾವುದು ಬೆಳಿತೈತಿ ಅದು ಒಂದು ದಿನ ಬೀಳ್ತದೆ. ಇದ್ರ ಒಳಗೆ ಹೊಸ ಅನ್ನೋದು ಏನಿಲ್ಲ, ನೂತನ ಇದ್ರೊಳಗೆ ಕಾಣೆ. ಹೊಸದನ್ನೋದು ಏನಿಲ್ಲ ಜಗತ್ತಿನೊಳಗೆ. ಇದು ಜ್ಞಾನಿಯ ಭಾವ. ಜಗತ್ತಿನೊಳಗೆ ಹೊಸದೈತಿ, ಚಂದ ಐತಿ, ಸುಂದರ ಐತಿ ಅನ್ಕೊಂತ ಹೋದೆ ಅಂದ್ರೆ ಇವೆಲ್ಲ ನಶಿಸ್ತಾವು, ಇವೆಲ್ಲ ನಾಶ ಆಗ್ತಾವು, ಮತ್ತು ದುಃಖ ಆಗ್ತದೆ.
ಶರೀರನೂ ಅಷ್ಟೇ ಇದು. ಶರೀರ ಒಂದು ದಿನ ಹಣ್ಣೆಲೆ ಉದುರಿದಂಗೆ ಉದುರಿ ಹೋಗಿಬಿಡುತ್ತೆ. ಜೋರನ ಗಾಳಿ ಬಿಟ್ಟಾಗ ಗಿಡದ ಹಣ್ಣೆಲೆ ಅದು ಇದು ಉದುರ್ತಾವಲ್ಲ, ಹಂಗೆ ಜೋರನ ಜಡ್ಡ ಬಂತಂದ್ರೆ ಹೋಗಿಬಿಡ್ತೈತಿ. ಇದು ತಡ್ಕೊಂಡು ಶಕ್ತಿ ಕಳ್ಕೊಂಡಿರ್ತೈತಿ, ಹೋಗಿಬಿಡುತ್ತೆ. ಅದಕ್ಕೆ ಹಂಗೆ ಉದುರಿ ಹೋಗೋಕ್ಕಿಂತ ಪೂರ್ವದಲ್ಲಿ ಏನು ಮಾಡ್ತಿದ್ವು? ಹಂಗೆ ಉದುರಿ ಹೋಗೋ ಪೂರ್ವದಲ್ಲಿ ಏನು ಮಾಡ್ತಿ ಜೀವನದೊಳಗೆ? ಉಣ್ತಿ, ಉಡ್ತಿ, ತೊಟ್ತಿ, ಮುಟ್ಟಿ, ಮುಚ್ಚಿ, ಇವ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇತ್ಯಾದಿಗಳಲ್ಲಿ ತಿರುಗಿ ತಿರುಗಿ ಬಳಲಿ ಮತ್ತೆ ಏನು ಮಾಡ್ತತಿ? ಮತ್ತೆ ಹೊಸದು ಏನೈತಿ ಈ ಜಗತ್ತಿನೊಳಗಂತ ಹುಡುಕಾಕತ್ತೈತಿ. ಜಗತ್ತಿನ ಹೊಸದನ್ನೋದು ಏನೈತಿ? ನಿನ್ನಂಗೆ ಸಂಶೋಧನೆ ಮಾಡಿ ಸುಖ ಹೊಂದಬೇಕಂತವ್ರು ರಗಡ ಮಂದಿ ಉರುಳಿಗ್ಯಾರ. ಹಂಗೆ ಯಾರಿಗೂ ಸುಖ ಸಿಕ್ಕಿಲ್ಲ. ಅದ ಸೂರ್ಯ, ಅದ ಚಂದ್ರ, ಅದ ಭೂಮಿ, ಅದ ಆಕಾಶ, ಅವ ಪಂಚ ತತ್ವಗಳು, ಆ 25 ತತ್ವಗಳೇನಂತ ಈ ಶರೀರ ಇವೆಲ್ಲ ಬದಲಾವಣೆ ಆಗುವಂಥವಲ್ಲ. ಇವೆಲ್ಲ ಒಂದೇ ಥರ ಇಲ್ಲ ಇಲ್ಲ. ಇವತ್ತಿದ್ದಂಗೆ ನಾಳೆಗೆ ಇರೋದಿಲ್ಲ, ನಾಳೆ ಇದ್ದಂಗೆ ನಾಳೆ ಇರೋದಿಲ್ಲ, ಮತ್ತು ಬದಲಾವಣೆ ಆಗ್ತಾ ಇರ್ತದೆ. ಅದಕ್ಕೆ ಈ ಬದಲಾವಣೆಯಾಗಿ ಹೋಗತಕ್ಕಂಥದ್ರೊಳಗೆ ಇದರೊಳಗೆ ನೀನು ಹುಡುಕುವಂತ ಕುಂತಿ ಅಂದ್ರೆ ಇದರೊಳಗೆ ಎಂದೂ ಸುಖಿ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಸುಖಿ ಆಗಕ್ಕೆ ಸಾಧ್ಯ ಇಲ್ಲ? ವಿಚಾರ ಮಾಡಿ ನೋಡು. ಜಗತ್ತು ಬಹಳ ಸುಂದರ ಐತಿ, ಬಹಳ ಚಂದ ಐತಿ, ಅದೈತಿ ಇದೈತಿ ಅಂತ ಇದನ್ನು ನೋಡ್ಕೊಂತ ಇದನ್ನು ವರ್ಣಿಸ್ಕೊಂತ ಕುಂತಿ ಅಂದ್ರೆ ಇದರ ಒಳಗೆ ಏನು ಸುಂದರ ಐತಿ ಅಂತ ತಿಳ್ಕೊಂಡಿತ್ತಲ್ಲ, ಅವೆಲ್ಲ ನಾಶ ಆಗಿ ಹೊಕ್ಕಾವು. ಪರ್ವತದಂಥ ಪರ್ವತಗಳ ಒಂದು ದಿನ ನಾಶ ಆಗಿ ಹೊಕ್ಕಾವು. ಮತ್ತು ಇವು ಗಿಡ ಮರ ಪಶು ಪಕ್ಷಿ ಇವನ್ನೆಲ್ಲ ನೋಡಕತ್ತಿಯಲ್ಲ, ಇವೆಲ್ಲ ಕ್ಷಣಿಕರೊಳಗೆ ನಾಶ ಆಗಿ ಹೊಕ್ಕಾವು. ಅದಕ್ಕಿಂತ ಕ್ಷಣಿಕವಾಗಿದ್ದಂಥ ಈ ಶರೀರ, ಗಿಡಕ್ಕಿನ್ನ ಆಯುಷ್ ಹೆಚ್ಚಿಗೆ ಅದಾವ. ಗಿಡ ಮರಗಳು ಉಳಿತಾವು 100 ವರ್ಷ, 1000 ವರ್ಷ. ಆದರೆ ಈ ಶರೀರ, ಮನುಷ್ಯ ಶರೀರ ಅವಧಿ ಬಹಳ ಸೀಮಿತ ಐತಿ. ಇದು ಹಂಗೆ ಉರುಳ್ತೈತಲ್ಲ, ಅದಕ್ಕೆ ಎಚ್ಚರಗೊಳ್ಳಬೇಕಾಯ್ತು. ಹಿಂಗೆ ಯುಗಾದಿಗಳು ಬರ್ತಾವು, ಯುಗಾದಿಗಳು ಹೋಗ್ತಾವು, ಮತ್ತು ಹೊಸದನ್ನೋದು ಹುರುಪಿಗೆ ಹೇಳೋದು, ಮತ್ತು ಈ ಸಂಸಾರದೊಳಗೆ ಹುಡುಕೋದು, ಇನ್ನಷ್ಟು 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 ಇನ್ನಷ್ಟು. ಎಷ್ಟು ಕಷ್ಟಪಟ್ಟು ಎಷ್ಟು ಇದನ್ನು ಮಾಡಿದ್ರು ಸದ್ಯಕ್ಕೆ ಮತ್ತೆ ದನವೂ ಅಲ್ಲಪ್ಪ ಈ ಸಂಸಾರದೊಳಗೆ. ಇದರೊಳಗೆ ಶಾಂತಿ, ಸಮಾಧಾನ, ಸುಖ ಅನ್ನೋದು ಎಲ್ಲೈತಿ? ಅದಕ್ಕೆ ಆ ಹರಿದಾಡತಕ್ಕಂಥ ಮನಸ್ಸು ಅರೆ ಕ್ಷಣ ನಿಂತರೂ ಆನಂದನ ಐತಿ. ನಮ್ಮ ಅನುಭವ ನಾವು ಹೊರಗೆ ಹುಡುಕಾಡಕತ್ತೇವು, ಸುಖವನ್ನು ಹೊರಗೆ ಹುಡುಕಾಡಕತ್ತೇವು, ಆನಂದವನ್ನು ಹೊರಗೆ ಹುಡುಕಾಡತ್ತೇವು, ಶಾಂತಿಯನ್ನು ಹೊರಗೆ ಹುಡುಕಾಕತ್ತೇವು. ನಮ್ಮ ಅನುಭವವನ್ನು ನಾವು ನೋಡ್ಕೊಂಡೇ ಇಲ್ಲ. ಯಾಕಂದ್ರೆ ಹುಡುಕು ಗದ್ದಲದೊಳಗೆ ಜೀವನ ಕಳೆದು ಹೋಗಿಬಿಡ್ತೇವೆ. ಒಬ್ಬ ಹುಡುಕಾಕತ್ತೇನಂತ ಮತ್ತೊಬ್ಬ ಮತ್ತೊಬ್ಬ ಮತ್ತೊಬ್ಬ, ಒಬ್ಬನ ನೋಡಿ ಒಬ್ಬ, ಹಿಂಗೆ ಜೀವನ ಹಂಗೆ ಕಳೆದು ಹೋಗ್ಬಿಡ್ತದೆ. ಅದಕ್ಕೆ ಜ್ಞಾನಿಗಳು ಎಚ್ಚರಿಸ್ತಾರೆ, ನೋಡು, ಇದ್ರೊಳಗೆ ನೋಡು, ಜಗತ್ತಿನೊಳಗೆ ನೋಡು, ಇದರೊಳಗೆ ಹೆಂಗೈತಿ ಎಲ್ಲೈತಿ ಅನ್ನುವಂಥ ವಿಚಾರ ಮಾಡಿ ನೋಡು. ಆ ವಿಚಾರ ಶಕ್ತಿಯನ್ನು ಜಾಗ್ರ ಮಾಡ್ಕೋ, ಎತ್ತರಾಗಿ ಸ್ವಲ್ಪ ನೋಡು. ಈ ಜಗತ್ತಿನೊಳಗೆ ಸುಖ ಅನ್ನೋದ್ರೆ ಎಲ್ಲೈತಿ ನೋಡು, ಯಾವಾಗ ಸುಖ ಐತಿ ಅನ್ನೋದು ವಿಚಾರ ಮಾಡಿ ನೋಡು. ಭೋಗದೊಳಗೆ ಸುಖ ಐತೆ ಅಂತ ಎಷ್ಟೊಂದು ಭೋಗಕ್ಕಾಗಿ ಆಸೆ ಪಡ್ತೀವಿ, ಉಣ್ಣಾಕ, ಉಡಾಕ, ತೊಡಾಕ, ಈ ಪಂಚೇಂದ್ರಿಯಗಳಿಗಾಗಿ ಎಷ್ಟೆಲ್ಲ ಸೌಕರ್ಯಗಳನ್ನು ಕೂಡಿ ಹಾಕೊಂತ ಹೊಂತೀವಿ ನೋಡು. ಕಣ್ಣಿಗೆ ನೋಡಿ ಆನಂದ ಪಡಬೇಕಂತೆ, ಕಿವಿಲಿ ಕೇಳಿ ಆನಂದ ಪಡಬೇಕಂತೆ, ಮೂಸಿಸಿ ಆನಂದ ಪಡಬೇಕಂತೆ, ಮುಟ್ಟಿ ಆನಂದ ಪಡಬೇಕಂತೆ, ಉಂಡು ಊಟ ಆನಂದ ಪಡಬೇಕಂತೆ. ಇವನ್ನೆಲ್ಲ ಎಷ್ಟೊಂದು ಮಾಡಿ ನೀನು ಈ ಜೀವನದೊಳಗೆ. ಹುಟ್ಟಿದ ಪ್ರಾರಬ್ಧದಿಂದ ಶುರುವಾಗೈತಿ, ಉಣ್ಣೋದು, ಉಡುದು, ಸುಡುದು, ನೋಡುದು, ಮುಟ್ಟುದು, ಮುಟ್ಟುದು, ಜನ್ಮ ಜನ್ಮಾಂತರದ ಬಿದ ಈ ಜನ್ಮದಾಗ ಆಗೈತಿಲ್ಲ, ನಡೆದತ್ತಿಲ್ಲ ಇದು. ಈ ನಡೆದಂಥದ್ದನ್ನು ಒಮ್ಮೆ ವಿಚಾರ ಮಾಡಿ ನೋಡಿ, ವಿಚಾರ ಮಾಡಿ ನೋಡಿದ್ದಾದ್ರೆ ಮನಸ್ಸು ನಿವೃತ್ತಿ ಆಗಿಬಿಡ್ತೈತಿ. ಮನಸ್ಸನ್ನು ನಿಲ್ಲಿಸಬೇಕನ್ನುವಂಥ ಪ್ರಯತ್ನದ ಅವಶ್ಯಕತೆನೇ ಉಳಿದಿಲ್ಲ. ವಿಚಾರ ಮಾಡಿಲ್ಲ, ಅದಕ್ಕೆ ಮನಸ್ಸು ಹರಿದಾಡಕತ್ತದ. ಅವಿಚಾರೇಣ ಕೃತಂ ಬಂಧಂ ವಿಚಾರೇಣ ನಿವಾರತೆ. ಅವಿಚಾರದಿಂದ ವಿಷಯಾದಿಗಳಲ್ಲಿ ಸುಖ ಬುದ್ಧಿಯನ್ನು ಇಟ್ಟುಕೊಂಡು ಮನಸ್ಸು ಅಲ್ಲಿ ತಿರುಗಾಕತ್ತೈತಿ. ಅದು ಹೋಗಬೇಕಂದ್ರೆ ವಿಚಾರ ಮಾಡಿದಾಗ ಹೋಗ್ತದೆ. ಮನಸ್ಸನ್ನು ನಿಲ್ಲಿಸಕ್ಕೆ ಯಾವ ಪ್ರಯತ್ನನೂ ಮಾಡಕ್ಕೆ ಹೋಗಬೇಡ, ವಿಚಾರ ಒಂದು ಮಾಡು. ಇದು ಯಾಕೆ ಹರಿದಾಡ್ತತೆ ಮನಸ್ಸು ಅಂತ ವಿಚಾರ ಮಾಡು. ಶಬ್ದ ಬಂಕ ಕೇಳಿಸುತ್ತಲೇ ಹರಿದೋಕತಿ, ರೂಪ ಕಂಡು ಕೂಡಲೇ ಹರಿದೋಕತಿ, ಸ್ವಲ್ಪ ಮೂಗಿ ವಾಸನೆ ಬಡದ ಹರಿದೋಗ್ತತಿ. ಯಾಕೆ ಹರಿದೋಕತಿ ಮನಸ್ಸು? ಯಾಕಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ವಿಷಯಾದಿಗಳಲ್ಲಿನ ಸುಖ ಆಯ್ತು ಅನ್ನೋ ಭಾವ ಅದರೊಳಗೆ ಗಟ್ಟಿಯಾಗಿ ಕುಂತತಿ. ವಿಚಾರ ಇಲ್ಲದಕ್ಕೆ ಆ ಗಟ್ಟಿಯಾಗಿ ಉಳಿದಂಥ ಸಂಸ್ಕಾರ ಹಂಗೆ ಹೊಂಟತಿ.
ವಿಚಾರ ಇಲ್ಲದಕ್ಕೆ ಆ ಸಂಸ್ಕಾರನ ಸತ್ಯ ಅಂತ ತಿಳ್ಕೊಂಡು ಕುಂತದ್ದು. ಏನೋ ಬಂದತ್ತಲ್ಲ ಈ ಸಂಸ್ಕಾರ, ಇದನ್ನ ಸತ್ಯ ಅಂತ ತಿಳ್ಕೊಂಡು ಕುಂತದ್ದು. ಇದು ಅಸತ್ಯ ಅಂತ ತಿಳಿಬೇಕಾಯ್ತಂದ್ರೆ ವಿಚಾರ ಮಾಡಿ ಸ್ವಲ್ಪ ಮನುಷ್ಯ. ಯಾವಾಗ ನೀವು ವಿಚಾರ ಮಾಡಕ್ಕೆ ಶುರು ಮಾಡ್ತೀವಿ, ಇದರೊಳಗೆ ದೋಷ ದರ್ಶನ ಆಗಕ್ಕೆ ಶುರು ಆಗ್ತದೆ. ಹೌದಲ್ಪ, ಜೀವನದೊಳಗೆ ಇಷ್ಟೆಲ್ಲ ಮಾಡಿದೆ, ಇಷ್ಟೆಲ್ಲ ಉಂಡೆ ಉಟ್ಟೆ ತೊಟ್ಟೆ, ಸಮಾಧಾನ ಶಾಂತಿ ಅನ್ನೋದು ಯಾವಾಗ ಸಿಕ್ತಿ ನನಗೆ? ಸುಮ್ಮನೆ ಕುಂತಾಗ ಸಮಾಧಾನ, ಸುಮ್ಮನೆ ಮಕ್ಕೊಂಡಾಗ ಅಷ್ಟ ಸಮಾಧಾನ, ಮನಸ್ಸು ಮೌನ ಆದಾಗ ಸಮಾಧಾನ. ಮನಸ್ಸು ಶುರು ಮಾಡ್ತಿ ಕೆಲಸ ಗದ್ದಲನ. ಅದಕ್ಕೆ ಈ ಮನಸ್ಸನ್ನ ಮೌನ ಮಾಡೋದು ಹೆಂಗ? ಮನಸ್ಸನ್ನ ಮೌನ ಮಾಡೋದು ಅಂದ್ರೆ, ಮನಸ್ಸಂದ್ರೆ ಏನಪ್ಪ? ಸಂಕಲ್ಪ ವಿಕಲ್ಪಗಳು. ಅದಾಗಬೇಕು, ಇದಾಗಬೇಕು, ಹಂಗಾಗ್ಬೇಕಾಯ್ತು, ಹಿಂಗಾಗ್ಬೇಕಾಯ್ತು, ಆದಿದ್ರೆ ಚಲೋ ಆಕೈತಿ, ಇದ್ರೆ ಚಲೋ ಆಕೈತಿ, ಹಿಂಗೆ ಸಂಕಲ್ಪ ವಿಕಲ್ಪಗಳು ಹೇಳ್ತಾನೆ ಇರ್ತಾವ. ಹಂಗೆ ನೀನು ಬ್ಯಾಡ ಅಂದರೂ ಈ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಾದಿಗಳ ಸುತ್ತಮುತ್ತ ಸುಳಿತಾವು, ಅಂತಃಕರಣದಲ್ಲಿ ಬಯಕೆಗಳು ಏಳ್ತಾವು, ಮನಸ್ಸಿನೊಳಗೆ ಸಂಕಲ್ಪ ವಿಕಲ್ಪಗಳು ಶುರು ಆಗಿಬಿಡ್ತಾವು. ಒಂದು ಶಬ್ದದ ನೆನಪಾಯ್ತಂದ್ರೆ ಅದರ ಹಿಂದೆ ಅನೇಕ ಸಂಕಲ್ಪಗಳು ಶುರು ಆಗ್ತಾವು. ಅದು ಹಿಂಗಾಗಿದ್ರೆ ಚಲೋ ಆಕಿತ್ತನ, ಹಂಗಾಗಿದ್ರೆ ಚಲೋ ಆಕಿತ್ತನ ವಿಕಲ್ಪಗಳು ನಡೀತಾವು. ಅದಕ್ಕಾಗಿ ಜೀವನ ಹಿಂಗ ಹೋಗಿಬಿಡ್ತೈತಿ. ಇವನ್ನೆಲ್ಲ ಪಡೆದಾಗೂ ಏನೈತೆ ಅನ್ನುವಂಥ ಪ್ರಶ್ನೆ ಹುಟ್ಟುವುದು. ಈ ಜಗತ್ತಿನೊಳಗೆ ಎಲ್ಲ ಭೋಗಗಳನ್ನು ಪಡೆದರೂ ಏನಾಗೋದೈತೆ ಅದರಿಂದ? ಸುಖ ಸಿಕ್ಕೀತ? ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಅನುಭವವನ್ನು ನಾವು ಹಿಂದೆ ತಿರುಗಿ ನೋಡಿಲ್ಲ, ಅದಕ್ಕೆ ನಮಗೆ ಸುಖ ಅಲ್ಲೇ ಐತೆ ಅನ್ನುವಂಥ ಅಜ್ಞಾನ ಹಂಗೆ ಹೊಡೆದೈತೆ. ಅದಕ್ಕೆ ವಿಚಾರ ಮಾಡಬೇಕಾಯ್ತು. ವಿಚಾರ ಮಾಡೋಕ್ಕಿದು ಸುಸಮಯ. ಒಂದು ಯುಗಾದಿ ಹೋಯಿತು, ಮತ್ತೊಂದು ಯುಗಾದಿ ಬರೋ ಪೂರ್ವದಲ್ಲಿ ನಾವು ವಿಚಾರ ಮಾಡಬೇಕು. ಇದರೊಳಗೆ ಏನೈತೆ ಹೊಸದು ಜಗತ್ತಿನೊಳಗೆ? ನಾನು ಪಡೆದು ಆನಂದಿಸುವಂಥದ್ದು ಜಗತ್ತಿನೊಳಗೆ ಯಾವುದೈತಿ? ಪಡಿಬೇಕು, ಆನಂದನ ಉಳಿದಿರಬೇಕು ಅದನ್ನು ಪಡೆದ ಮೇಲೆ. ಮತ್ತೊಂದು ಬಯಕೆ ಉಳಿದಿರಬಾರದು. ನಾನು ಪಡೆದು ಯಾವಾಗಲೂ ಶಾಂತವಾಗಿ ಉಳಿಯುವಂಥದ್ದು ಜಗತ್ತಿನಾಗ ಯಾವ ವಸ್ತು ಐತಿ? ಪಡೆದ ಮೇಲೆ ಶಾಂತಿನ ಉಳಿದಿರಬೇಕು. ಮತ್ತೆ ದುಃಖ ಬಂದಿರಬಾರ್ದು, ಮತ್ತೊಂದು ಆಸೆ ಹುಟ್ಟಿರಬಾರ್ದು, ಮತ್ತೊಂದು ಬಯಕೆ ಮನದೊಳಗೆ ಬಂದಿರಬಾರ್ದು. ಅಂಥದ್ದು ಯಾವುದೈತಿ ಜಗತ್ತಿನೊಳಗೆ?
ನಾನು ಪಡೆದ್ರೆ ಇನ್ನೂ ಪಡಿಬೇಕು, ಸಾವಿನ ದುಃಖ ಹೋಗಿರಬೇಕು, ಹಸಿವಿನ ಬಯಕೆ ತೀರಿರಬೇಕು ಅಂತ ಅದು ಯಾವುದೈತಿ ಜಗತ್ತಿನೊಳಗೆ? ವಿಚಾರ ಮಾಡಿ ನೋಡು. ಜಗತ್ತಿನೊಳಗೆ ಪಡೆಯುವಂಥದ್ದು ಯಾವುದರ ಐತೆ ಅನ್ನುವಂಥ ವಿಚಾರ ಮಾಡಿ ನೋಡಿದ್ರೆ ಯಾವುದನ್ನು ಪಡೆದರೂ ಮತ್ತೆ ಪಡಿಬೇಕು ಅನ್ನೋ ಆಸೆ ಹೋಗೋದಿಲ್ಲ. ಬೇಕಾದನ್ನು ಪಡಿ ಜಗತ್ತಿನೊಳಗೆ. ಈ ಜಗತ್ತನ್ನು ಪಡೆದ್ರೆ ಮತ್ತೊಂದು ಜಗತ್ತು ಯಾವ್ದಾರು ಸಿಕ್ಕಿದ್ದರೆ ಚಲೋ ಇತ್ತನೋ ಅನಿಸ್ತದೆ. ಜಗತ್ತ ನಿಂದಂತ ಪಡೆದ್ರು ಸಮೇತ ಇದಕ್ಕೆ ಮತ್ತೊಂದು ಯಾವ್ದಾರು ಚಂದ ಒಂದು ಮ್ಯಾಗ ಒಂದು ಜಗತ್ತೈತೇನೋ ಅಂತ ಅಂದ್ರೆ ಪಡೆಯಬೇಕೆನ್ನೋ ಆಸೆ ಬಯಕೆ ತೀರೋದೇ ಇಲ್ಲ, ಸುಖ ಹೊಂದಬೇಕನ್ನೋ ಇಚ್ಛಾ ಮುಗಿದೇ ಇಲ್ಲ. ಅದು ಮುಗಿಬೇಕಾಗಿತ್ತಂದ್ರೆ ವಿಚಾರ ಮಾಡಿ ನೋಡಿ. ವಿಚಾರ ಮಾಡಿ ನೋಡಿದಾಗ ಈ ಜಗತ್ತಿನೊಳಗೆ ಸುಖ ಅನ್ನೋದು ಎಲ್ಲೂ ಇಲ್ಲ. ನಾ ಪಡಿಬೇಕಾದಂಥ ವಸ್ತು ಜಗತ್ತಿನೊಳಗೆ ಯಾವುದೂ ಇಲ್ಲ ಇಲ್ಲ. ಎದಕ್ಕಾಗಿ ಪಡಿಬೇಕಂತ ಹೊಂಟೆ ನಾನು? ಸುಖಕ್ಕಾಗಿ. ಆ ಸುಖ ಈ ಜಗತ್ತಿನೊಳಗೆ ಎಲ್ಲೂ ಇಲ್ಲ, ಜಗತ್ತಿನೊಳಗೆ ಎಲ್ಲೂ ಇಲ್ಲ. ಹೊರಗೆ ನೀವು ಹುಡುಕಾಕತ್ತಿಯಲ್ಲ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಾದಿಗಳಲ್ಲಿ ಅವು ಯಾವುದರೊಳಗೂ ಇಲ್ಲ. ಇದು ಸತ್ಯ. ಈ ಸತ್ಯದ ಅನುಭವ ಆಗಬೇಕಾಗಿತ್ತಂದ್ರೆ ಇದು ಸತ್ಯ ಕರೆ, ಇದರ ಅನುಭವ ಆಗೋಲ್ಲಲ್ಲ ನಮಗೆ. ಇನ್ನ ಪಡಿಬೇಕನ್ನೋ ಆಸೆ ಬಯಕೆ ತೀರವಲ್ಲ, ಕೇಳ್ತೇವು ಕೇಳ್ತೇವು, ಆದ್ರೆ ಬಯಕೆ ಮುಗಿನವಲ್ಲಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡು, ಯಾಕೆ ಮುಗುದಿಲ್ಲ ನನ್ನಲ್ಲಿ ಬಯಕೆಗಳು, ಯಾಕೆ ನನ್ನಲ್ಲಿ ಕಾಮನೆಗಳು ಇನ್ನೂ ಹುಟ್ಟಿ ಬರಾಕತ್ತಾವು? ವಿಚಾರ ಮಾಡಿ ನೋಡಿದ್ರಾಗ ಆ ದೋಷ ಹಂಗೈತಿ. ಜನ್ಮ ಜನ್ಮಾಂತರ ಬಂದಂಥ ಸಂಸ್ಕಾರ ಬಲದ ದೋಷ, ಈ ಜನ್ಮದಾಗೂ ಗಟ್ಟಿಯಾದಂಥ ಅಜ್ಞಾನ ಹಂಗ ಕುಂಟು ಬಿಟ್ಟತಿ. ಅದರಲ್ಲಿ ಜಗತ್ತಿನಲ್ಲಿ ಸುಖ ಐತೆ ಅನ್ನೋ ಭಾವ, ವಿಷಯಾದಿಗಳಲ್ಲಿ ಸುಖ ಐತೆ ಅನ್ನೋ ಭಾವ, ಭೋಗದಿಂದ ಸುಖ ಸಿಗ್ತದೆ ಅನ್ನೋ ಭಾವ, ಇದು ಹಂಗ ಕುಂತು ಬಿಟ್ಟತಿ. ಅದಕ್ಕೆ ನೀನೇನು ಮಾಡು, ವಿಚಾರ ಮಾಡಿ ನೋಡು. ವಿಚಾರ ಮಾಡಿ ನೋಡಿ ಅದನ್ನ ವಿಚಾರವನ್ನು ನಿನ್ನ ಅನುಭವದಿಂದ ನೋಡಕ್ಕೆ ಶುರು ಮಾಡು. ನಾವು ವಿಚಾರವನ್ನು ಮಾಡೋದೇ ಇಲ್ಲ. ವೇದ ಉಪನಿಷತ್ತುಗಳು ಏನು ಮಾಡ್ತಾವು, ಶ್ರುತಿ ಪುರಾಣಗಳು ಏನು ಮಾಡ್ತಾವು, ಅವು ಸತ್ಯವನ್ನು ತಿಳಿಸಿಕೊಡ್ತಾವಷ್ಟೆ. ಇದು ಸತ್ಯ, ಇದು ಅಸತ್ಯ ಅಂತ ಹೇಳ್ತಾವಷ್ಟೆ. ಅದನ್ನು ವಿಚಾರ ಮಾಡಿ ನೋಡತಕ್ಕಂಥದ್ದು, ಆ ಅನುಭವವನ್ನು ಹೊಂದತಕ್ಕಂಥದ್ದು ನಮ್ಮ ಒಳಗಿನ ಕರ್ತವ್ಯ. ಅದಕ್ಕೆ ವಿಚಾರ ಮಾಡಕ್ಕೆ ಶುರು ಮಾಡು ಮನುಷ್ಯ. ಅದಕ್ಕೆ ಮನುಷ್ಯ ಜನ್ಮ ಶ್ರೇಷ್ಠ. ಯಾಕಂದ್ರೆ ಇದನ್ನು ವಿಚಾರ ಮಾಡುವಂಥ ಸಾಮರ್ಥ್ಯ ಐತಿ. ನಾವು ಇದನ್ನು ವಿಚಾರ ಮಾಡದ ಹೋದ್ವಿ ಅಂದ್ರೆ ಸಾಮರ್ಥ್ಯ ಶೂನ್ಯ, ಮನುಷ್ಯ ಜನ್ಮ ವ್ಯರ್ಥ. ಯಾಕೆ ಮನುಷ್ಯ ಜನ್ಮ ವ್ಯರ್ಥ? ನಾವು ಉಂಡಿವು, ಹುಟ್ಟಿವು, ತೊಟ್ಟಿವು, ಒಂದಿಷ್ಟು ದುಃಖ ಪಟ್ಟಿವು, ಒಂದಿಷ್ಟು ಸುಖ ಪಟ್ಟಿವು, ಜೀವನ ಹೋಯ್ತಲ್ರಿ, ಮತ್ತು ಯಾಕೆ ವ್ಯರ್ಥ ಅಂತಂದ್ರೆ ನೀನು ಸುಖಿಯಾಗಕ್ಕೆ ಬಂದಿದ್ದಿ ಈ ಜನ್ಮ, ನೀ ನಿತ್ಯ ಸುಖಿಯಾಗಿರಬೇಕಾಗಿದ್ದಂಥ ಈ ಜನ್ಮವನ್ನು ಮತ್ತೆ ದುಃಖವನ್ನು ಪಡ್ತಿ, ಮತ್ತೆ ವ್ಯಥೆ ಪಡ್ತಿ, ಮತ್ತೆ ಬಳಲುತ್ತಿ. ಅಜ್ಞಾನಿ ಅನ್ನೋದು ಮತ್ತೆ ನಿನಗೇನು ಅನ್ಬೇಕಪ್ಪ? ಮತ್ತೆ ಇದ್ರೊಳಗೆ ಹುಡುಕ್ತಿಯಲ್ಲ, ಇದ್ರೊಳಗೆ ಇನ್ನೂ ಸ್ವಲ್ಪ ಹೊಸದು, ಇನ್ನೂ ಸ್ವಲ್ಪ ಹೊಸದು, ಇನ್ನೂ ಸ್ವಲ್ಪ ಅದು ಚಂದ, ಇದು ಚಂದ, ಅದಂಗ ಇದ್ರೊಳಗೆ ಹುಡುಕೋದ ಬಿಟ್ಟಿಲ್ಲಲ್ಲ ನೀನು, ಯಾಕೆ ಪ್ರಶ್ನೆ ಮಾಡ್ಕೊ. ಇದ್ರೊಳಗೆ ಇನ್ನೂ ಆಸೆ ಅನ್ನೋದು ತೀರೇ ಇಲ್ಲ ನಿನಗೆ. ಯಾಕಂದ್ರೆ ಅಜ್ಞಾನ ಹಂಗೆ ಕುಂತತಿ. ಅದಕ್ಕೆ ಈ ಮನುಷ್ಯ ಜನ್ಮ ನೀ ಎಷ್ಟು ಜನ್ಮ ಕಳೆದ್ರೂ ಹಿಂಗೆ ಹೊಕ್ಕಾವು, ಈ ಒಂದು ಜನ್ಮ ಅಲ್ಲ. ಇದೇ ರೀತಿ ನೀನು ಕಳೆದಿದ್ದಾದ್ರೆ ಇಂಥ ಯುಗಾದಿಗಳ ಸಾಕಷ್ಟು ಹೋಗ್ತಾವು, ಇಂಥ ಜನ್ಮಗಳ ಸಾಕಷ್ಟು ಹೋಗ್ತಾವು, ಮತ್ತೆ ವ್ಯರ್ಥನ. ಯಾಕಂದ್ರೆ ನೀ ಪಡಿಬೇಕನ್ನೋದು ಯಾವುದು ಸಿಗುವುದನೇ ಇಲ್ಲ ನಿನಗೆ. ನೀ ಪಡಿಬೇಕಾಗಿದ್ದೇನು? ಶಾಶ್ವತ ಸುಖ, ದುಃಖ ಇರಲಾರದಂಥ ಸ್ಥಿತಿ. ಅಲ್ಲಿ ಮತ್ತೊಂದು ಬಯಕೆ ಇಲ್ಲ, ಮತ್ತೊಂದು ಆಸೆ ಇಲ್ಲ, ಪಡೆಯಬೇಕನ್ನೋದು ಏನು ಇಲ್ಲ ಇಲ್ಲ. ಮನಸ್ಸಿನ ನಿವೃತ್ತಿ ಆಗೋದು ಯಾವಾಗ ಆಕತಿ? ಹಿಂಗಾಕತಿ. ಮನುಷ್ಯ ಸಹಜವಾಗಿ ನಿವೃತ್ತಿ ಆಗೋದೇ ಇಲ್ಲ. ಸಂಕಲ್ಪ ವಿಕಲ್ಪಗಳನ್ನು ನಾಶ ಮಾಡುವಂಥ ಸಾಮರ್ಥ್ಯ ನಿನ್ನೊಳಗೆ ಬರಬೇಕಾಗಿತ್ತಂದ್ರೆ ಅದನ್ನು ವಿಚಾರದಿಂದ ಬರ್ತದೆ. ವಿಚಾರದಿಂದ ಈ ಸತ್ಯದ ಅನುಭವ ಆದ ಮೇಲೆ ಅಲ್ಲಿ ಸಂಕಲ್ಪಗಳು ಹುಟ್ಟುವುದನೇ ಇಲ್ಲ, ಆಸೆ ಬಯಕೆಗಳು ಹುಟ್ಟುವುದನೇ ಇಲ್ಲ. ಮನಸ್ಸು ಸಹಜವಾಗಿ ಶಾಂತ ಆಗಿಬಿಡ್ತದೆ. ಮನಸ್ಸಂದ್ರೆ ಸಂಕಲ್ಪ ವಿಕಲ್ಪಗಳು, ಅವ ಇಲ್ಲಂದ್ರೆ ಮನಸ್ಸೇ ಇಲ್ಲ, ಮನಸ್ಸು ಶೂನ್ಯ ಆಗಿಬಿಡುತ್ತೆ. ಮನಸ್ಸು ಶೂನ್ಯ ಆದಾಗ ಶಾಂತನಾಯಿತು. ಮನಸ್ಸು ಶುರು ಆಯಿತು, ಗದ್ದಲ ಶುರು ಆಯಿತು. ಅದಕ್ಕೆ ಈ ಚಂಚಲ ವೃತ್ತಿ ಇದ್ದಂಥ ಈ ಮನಸ್ಸನ್ನ ಒಂದು ಕಡೆ ನಿಂದ್ರಿಸೋದ ಕಠಿಣ, ಅದು ಇಲ್ಲದಂಗ ಮಾಡೋದು ಮನಸ್ಸನ್ನೋದೇ ಇಲ್ಲ. ಜ್ಞಾನಿಗಳಿಗೆ ಯಾಕೆ ಅವರಿಗೆ ಕರ್ಮಗಳ ಫಲ ನಾಶ ಆಗಿತ್ತಂದ್ರೆ ಮನಸ್ಸನ್ನೋದು ಶೂನ್ಯ ಆಗಿಬಿಟ್ಟಿರ್ತದೆ. ಮಾಡಬೇಕನ್ನೋ ಇಚ್ಛಾನೂ ಇಲ್ಲ, ಬಿಡಬೇಕನ್ನೋದೂ ಇಲ್ಲ, ನಂದನ್ನೋದು ಇಲ್ಲ, ನಿಂದನ್ನೋದಿಲ್ಲ, ಆನಂದನ ಆನಂದ. ಏನು ಮಾಡಿದ್ರು ಅದರೊಳಗೆ ಆನಂದ, ಏನು ಬಿಟ್ಟರು ಅದರೊಳಗೆ ಆನಂದನ ಆನಂದ. ಅವ್ರಿಗೆ ಇಚ್ಛಾ ಅನ್ನೋದೇ ಇರೋದಿಲ್ಲ, ಮನಸ್ಸು ಅನ್ನೋದೇ ಇರೋದಿಲ್ಲ. ನಮ್ಮದೆಲ್ಲ ಮನಸ್ಸು ಅದ ಮೇಲೆ ಮೇಲೆ ಬಂದು ಕುಂತದೆ. ಆ ವಿವೇಕ ಶೂನ್ಯ ಆಗಿಬಿಟ್ಟದೆ.
ಮನಸ್ಸು ಶೂನ್ಯ ಆಗಿ ವಿವೇಕ ಜಾಗರ ಆದ್ರೆ ಆನಂದ ಐತಿ. ಮನಸ್ಸು ಹರಿದು ಬಿಟ್ಟು ವಿವೇಕವನ್ನು ಶೂನ್ಯ ಮಾಡಿದ್ರೆ ದುಃಖನ ಐತಿ. ಅದಕ್ಕೆ ಆ ಮನಸ್ಸನ್ನು ನೀನು ನಿಜವಾಗಿ ಶೂನ್ಯ ಮಾಡಬೇಕಾಗಿತ್ತಂದ್ರೆ ವಿಚಾರದಿಂದ ಮಾತ್ರ ಸಾಧ್ಯ, ವಿವೇಕದಿಂದ ಮಾತ್ರ ಸಾಧ್ಯ. ಅದಕ್ಕೆ ಅಜ್ಞಾನದಿಂದ ಈ ಮನಸ್ಸು ಚಂಚಲ ವೃತ್ತಿ ಆಗೈತಿ. ವಿಚಾರ ಮಾಡ್ಕೋಂತ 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 ಅನುಭವದಿಂದ ಈ ಜಗತ್ತನ್ನು ನೋಡ್ಕೋಂತ ಹೋಗ್ಬೇಕು. ಅದಕ್ಕೆ ಸ್ವ ಅನುಭವ ಬಹಳ ಮುಖ್ಯ. ಈ ಜಗತ್ತನ್ನು ಅನುಭವಿಸಿ ವಿವೇಕದ ದೃಷ್ಟಿಯಿಂದ ನೋಡ್ಕೋಂತ ಬಾ. ಈಗ ನೋಡ್ತಕ್ಕಂಥ ಈಗಿನ ಅನುಭವ ಏನೈತಿ, ಅದರಲ್ಲಿ ಸುಖ ಐತೆ ಅನ್ನುವಂಥ ದೃಷ್ಟಿಯಿಂದ ಒಂದರಿಂದ ನೋಡ್ಕೋಂತ ಹೊಂಟಿ. ಉಂಡ್ರೆ ಸುಖ ಆಗಿತ್ತು, ಉಟ್ರೆ ಸುಖ ಆಗಿತ್ತು ಅಂತೇಳಿ ಅದ ಭಾವದಾಗ ಬಿದ್ದ ಜಗತ್ತಿನ ವಿಷಯಾದಿ ಸಂಗ್ರಹಕ್ಕೆ ಬಿದ್ದು ಬಿಟ್ಟು ಇದನ್ನು ವಿವೇಕದ ದೃಷ್ಟಿಯಿಂದ ವಿವೇಕವನ್ನು ಜಾಗ್ರ ಮಾಡ್ಕೊಂಡು ನೋಡ್ಕೊಂತ ಬಾ. ಈ ಏನು ನಡೆದತ್ತಲ್ಲ ಜೀವನ, ಇದ್ರೊಳಗೆ ಸುಖ ಅನ್ನೋದು ಎಲ್ಲಿ ಐತಿಪ್ಪ? ಉಂಡಾಗ ಎಷ್ಟು ಸುಖ ಆಯಿತು, ಉಟ್ಟಾಗ ಎಷ್ಟು ಸುಖ ಆಯಿತು ನೋಡು. ಆ ಸುಖ ಎಷ್ಟು ಉಳಿದೈತೆ ಅನ್ನೋದು ವಿಚಾರ ಮಾಡು. ಲಾಭ ನಷ್ಟವನ್ನು ತೆಗೆದು ಹಾಕಿ ನೋಡು. ಒಂದು ಅಲ್ಪ ಸುಖಕ್ಕಾಗಿ ಎಷ್ಟೊಂದು ಕಷ್ಟಪಟ್ಟು, ಕಷ್ಟವನ್ನು ಮರಿಬೇಡ. ಈ ವಿಷಯಾದಿಗಳನ್ನು ಗಳಿಸಕ್ಕೆ ಏನು ಕಷ್ಟಪಡಕತ್ತಿಯಲ್ಲ, ಈ ಕಷ್ಟಪಟ್ಟದ್ರಿಂದ ನಿನ್ನ ಸುಖ ಎಷ್ಟೈತಿ, ನೀ ಗಳಿಸಿದಂಥ ಸುಖ ಎಷ್ಟೈತಿ ನೋಡ್ಬೇಕಲ್ಲ. ಸುಖ ಶೂನ್ಯನೇ ಐತಿ, ಮತ್ತು ಶೂನ್ಯದ ಯಾಕಂದ್ರೆ ಮತ್ತೆ ಅದ್ರ ಬಯಕೆ ಐತೆ ಐತಿ. ಹಂಗೆ ಯಾರಂತಲ್ಲಿ ಎಷ್ಟೆಷ್ಟು ಸುಖ ಸ್ಟಾಕ್ ಐತೆ ಅಂತ ಕೇಳಿದ್ರೆ ಎಷ್ಟೆಷ್ಟು ಉಳಿದಪ್ಪ ನೀವು ಅನುಭವ, ಸುಖದ ಅನುಭವ ನೋಡ್ರಿ. ಅಲ್ಲೆಲ್ಲಿ ಬಿಡ್ರಿ, ಈ ಜೀವನದೊಳಗೆ ಒಂದಾದ್ರೊಳಗೆ ಮತ್ತೊಂದು ಬಂದಿರ್ತೈತಿ. ಸಮಾಧಾನ ಅನ್ನೋದಿಲ್ಲ, ಶಾಂತಿ ಅನ್ನೋದಿಲ್ಲ. ಶಾಂತಿ ಐತಿ ಇಲ್ಲ ಅಂತ ಯಾಕಂತೀವಿ? ದಿನಾಲೂ ಶಾಂತಿ ಅನುಭವನ ಮಾಡ್ಕೊಂತೀವಿ. ಗಾಢ ನಿದ್ರೆಯೊಳಗೆ ಎಷ್ಟು ಶಾಂತ ಐತಿ, ಅಲ್ಲಿ ಗದ್ದಿತ್ತ, ಅಲ್ಲಿ ಆನಂದ ಒಂದ ಐತಿ. ಜಗತ್ತಿನ ಯಾವ ಗದ್ದಲನೂ ಇಲ್ಲ ಅಲ್ಲಿ. ಜಗತ್ತಿನೊಳಗೆ ಗದ್ದಲಿರಲಿ, ಆ ಗದ್ದಲು ನಿನ್ನೊಳಗಿರಬಾರ್ದು. ಜಗತ್ತನ್ನು ಶಾಂತಿ ಮಾಡಿ ನೀನು ಆನಂದವನ್ನು ಹೊಂದಬೇಕಂದ್ರೆ ಸಾಧ್ಯ ಅಲ್ಲ. ಅಶಾಂತಿ ಆಗಿದ್ದೆಲ್ಲೇ ಅಂತಃಕರಣದೊಳಗೆ. ಅಲ್ಲಿ ವಿಷಯಾದಿಗಳ ಮೇಲೆ ಮೋಹನ ತುಂಬಿಕೊಂಡು ಕುಂತಿ, ಅದಕ್ಕೆ ಅದು ಚಂಚಲ ವೃತ್ತಿ ಬಿದ್ದದ್ದು. ಅದು ಶಾಂತ ಆಗ್ಬೇಕಂದ್ರೆ ಆ ವಿಷಯಾದಿಗಳ ಮೇಲಿನ ಮೋಹವನ್ನು ಬಿಡಬೇಕು. ಅದನ್ನು ವಿವೇಕದಿಂದ ಬಿಡಕ್ಕೆ ಸಾಧ್ಯ. ಯಾವಾಗ ನೀ ಅಂತಃಕರಣದ ವಿಷಯಾದಿಗಳ ಮೇಲಿನ ಮೋಹವನ್ನು ವಿವೇಕದಿಂದ ಹೊಡೆದು ಹಾಕ್ಕೋಂತ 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 ಬರ್ತೀವಿ, ಅದನ್ನು ಅನುಭವದಿಂದ ನೋಡ್ಕೋಂತ ನೋಡ್ಕೋಂತ ಬಂದಾಗ ಅದ್ರ ಮೇಲಿನ ಮೋಹ ಕ್ಷೀಣಿಸ್ಕೋಂತ ಬರ್ತದೆ. ಕ್ಷೀಣಿಸಿ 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 ಹೆಂಗೆ ವಿಚಾರ ಇದು ತೀವ್ರ ಆಕ್ಕೋಂತ ಹೋಗ್ತೈತಿ, ಹಂಗಂಗೆ ಮನಸ್ಸಿನ ಚಂಚಲ ವೃತ್ತಿ ತನ್ನಿಂದ ಕಡಿಮೆ ಆಕ್ಕೋಂತ ಬರ್ತದೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ವಿಷಯಾದಿಗಳ ತುಂಬಿ ತುಳುಕಿದ್ರು ಸದ್ಯಕ್ಕೆ ಮನಸ್ಸು ಹರಿದ ಹೋಗುವುದಿಲ್ಲ. ಯಾಕಂದ್ರೆ ಮನಸ್ಸು ಶೂನ್ಯ ಆಗಿಬಿಟ್ಟತ್ತೆ.
ಮನಸ್ಸನ್ನೋದು ಶೂನ್ಯ ಆಗಿಬಿಟ್ಟತಿ. ಶಬ್ದ ಕೇಳಿಸಿದ್ರೂ ಮನಸ್ಸು ಹೋಗುವುದಿಲ್ಲ, ರೂಪ ಕಂಡ್ರೂ ಮನಸ್ಸು ಹೋಗುವುದಿಲ್ಲ. ಏನೈತೆ ಅದರೊಳಗೆ? ಅದರೊಳಗೆ ಸುಖ ಐತೆ ಅನ್ನೋ ಭಾವನೆ ಅಂತಃಕರಣದೊಳಗೆ ಮೂಡುವುದಿಲ್ಲ. ಅದನ್ನು ಹೊಂದಬೇಕು, ಪಡಿಬೇಕನ್ನುವಂಥ ಭಾವನೆ ಅಂತಃಕರಣದೊಳಗೆ ಮೂಡುವುದಿಲ್ಲ. ಮನಸ್ಸು ಚಂಚಲ ಆಗಕ್ಕೆ ಅಲ್ಲಿ ಅವಕಾಶನೇ ಇಲ್ಲ. ಮನಸ್ಸು ಸಹಜವಾಗಿ ನಿಶ್ಚಲ ಆಗಿಬಿಟ್ಟಿರ್ತತಿ, ಮನಸ್ಸು ಸಹಜವಾಗಿ ಶೂನ್ಯ ಆಗಿಬಿಟ್ಟಿರ್ತತಿ. ಆವಾಗ ಆನಂದದ ಅನುಭವ, ಆವಾಗ ಆನಂದನ ಆನಂದ ಇರ್ತತಿ. ಯಾವಾಗ ಮನಸ್ಸು ಶೂನ್ಯ ಆಕತಿ ಆವಾಗ ಆನಂದನ. ಗಾಢ ನಿದ್ರೆಯೊಳಗೆ ಮನಸ್ಸಿಗೆ ಬರೀ ಮಬ್ಬು ಆವರಿಸಿಕೊಂಡತಿ. ಮಬ್ಬು ಆವರಿಸಿಕೊಂಡಾಗ ಅಷ್ಟೊಂದು ಆನಂದ ಐತಿ. ಎದ್ದು ಕೂಡಲೇನ ಮತ್ತು ಇದೆಲ್ಲ ಶುರು ಆಗಿಬಿಡ್ತದೆ. ಅದಕ್ಕೆ ಹೆಂಗೆ ಗಾಢ ನಿದ್ರೆಯೊಳಗೆ ಎಂಥ ಆನಂದ ಇರ್ತತಿ, ಅಂಥ ಆನಂದದ ಅನುಭವವನ್ನು ಎಚ್ಚರ ಇದ್ದಾಗ ಅನುಭವಿಸು. ಎಚ್ಚರ ಇದ್ದಾಗ ಮನಸ್ಸು ಸ್ತಬ್ಧಾಗಿ ಸುಮ್ಮನೆ ಒಂದು ಕ್ಷಣ ಸುಮ್ಮನಿದ್ದು ನೋಡಿಬಿಡು. ಅದು ನಿನಗೆ ಅನುಭವಕ್ಕೆ ಬರಬೇಕಂದ್ರೆ ಸತತ ಚಿಂತನೆ ಮಾಡ್ಕೊಂತ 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 ಒಂದು ದಿನ ನಿನಗೆ ಅನುಭವಕ್ಕೆ ಬರಕ್ಕೆ ಶುರು ಆಕತ್ತದ. ಸುಮ್ಮನೆ ಕುಂತಿರ್ತಿ, ಯಾವ ವಿಚಾರನೂ ಇರುವುದಿಲ್ಲ. ಎಲ್ಲಿ ಕುಂತಿರ್ತಿ? ಶರೀರ ಅಲ್ಲೇ ಕುಂತಿರ್ತೈತಿ, ವಿಚಾರಗಳಿಲ್ಲ. ತೆಗೆದ ಕಣ್ಣು ತೆಗೆದಂಗೆ ಇರ್ತಾವು, ಸುತ್ತಮುತ್ತಲ ಗದ್ದಲ ಇರ್ತೈತಿ. ಆ ಕಡೆ ಮನಸ್ಸನ್ನು ಹರಿದು ಹೋಗಿಲ್ಲ, ಆನಂದದೊಳಗೆ ಮುಳುಗಿಬಿಟ್ಟಿರ್ತೈತಿ. ಅದನ್ನ ಜೀವನ ಮುಕ್ತನ ಸ್ಥಿತಿ ಅಂದ್ರೆ. ಅಲ್ಲಿ ಇಲ್ಲಿ ಹರಿದಾಡ್ತಕ್ಕಂಥ ಮನಸ್ಸು ಶೂನ್ಯ ಆಗಿ ಸ್ಥಿರ ಬುದ್ಧಿ ನೆಲೆಗೊಂಡು ಅಂತಃಕರಣದಲ್ಲಿ ಆನಂದದಲ್ಲಿ ಮುಳುಗಿದಾಗ ಅದ ಜೀವನ ಮುಕ್ತಿ. ಆ ಅಂಥ ಒಂದು ಜೀವನ ಮುಕ್ತನ ಸ್ಥಿತಿಯನ್ನು ಅನುಭವಿಸಬೇಕಾಗಿತ್ತಂದ್ರೆ ಸತತ ಚಿಂತನೆ ಮಾಡೋದೊಂದ. ಇವೆಲ್ಲ ಎಚ್ಚರಿಸ್ತಾವ ನಮ್ಗೆ. ಒಂದು ಮುಗೀತು ನೋಡಪ್ಪ ಯುಗಾದಿ ನಿಂದು, ಮತ್ತೊಂದು ಬಂತಿ ಶುರು ಆಯ್ತು, ಹೆಂಗೆ ಉಪಯೋಗ ಮಾಡ್ಕೊಂತೀವಿ ನೋಡಿ ಇದನ್ನು. ಉಂಡೆ ಉಟ್ಟೆ ತೊಟ್ಟಿದೆ, ಬರೀ ಇದರೊಳಗೆ ಹೊಂಟದ. ಹೆಂಗೆ ಕಳೆದು ಬಂದು, ಎಷ್ಟು ಯುಗಾದಿ ಕಳೆದಿ, ಎಷ್ಟು ವರ್ಷಗಳನ್ನು ಕಳೆದಿ, ಹೆಂಗೆ ಯುಗ ಯುಗಗಳನ್ನು ಕಳೆದು ಬಂದಿ. ಆ ಯುಗ ಯುಗಗಳನ್ನು ಕಳೆದ್ರೂ ಸದ್ಯಕ್ಕೆ ನಿನಗೆ ಇನ್ನೂ ಅನುಭವನ ಆಗೋಲ್ಲಲ್ಲ. ಎಷ್ಟು ಯುಗಗಳನ್ನು ಕಳೆದು ಬಂದೇನು, ಒಂದು ದಿನ ಅಲ್ಲ, ಒಂದು ಜನ್ಮಲ್ಲ, ಎಷ್ಟು ಜನ್ಮಗಳನ್ನ ತಿರುಗಿ ಬಂದೀವಿ ಏನೋ, ಆದರೂ ನೀನು ನೋಡಾಕ ತಯಾರಿಲ್ಲಲ್ಲಪ್ಪ, ಇದನ್ನ ವಿಚಾರ ಮಾಡಾಕ ತಯಾರಿಲ್ಲ. ಯಾಕೆ ವಿಚಾರ ಮಾಡಕ್ ತಯಾರಿಲ್ಲ ಅಂದ್ರೆ ಈ ಜಗತ್ತಿನ ವಿಚಾರನ ಭಾಳ ಆಗೈತಿ. ನಮ್ಮ ಬಗ್ಗೆ ನಮ್ಗೆ ವಿಚಾರ ಅನ್ನೋದೇ ಇಲ್ಲ. ನಾನು ಯಾರು, ನಾನು ಆನಂದನ ಸ್ವರೂಪನದ. ನಾನು ಯಾರು? ನಾ ಸದ್ವಸ್ತುನದೇನೆ. ನಾನು ಯಾರು? ನಾನು ಅರಿವು ಅದೇನೆ. ನಾನು ಯಾರು? ಇದು ಎಲ್ಲದಕ್ಕೂ ಸಾಕ್ಷಿನ ಅದೇನೆ ನಾನು ಅನ್ನುವಂಥ ಸತ್ಯವನ್ನು ನೆನಪು ಮಾಡಿಕೊಂಡು ನೆನಪು ಮಾಡಿಕೊಂಡು ನೆನಪು ಮಾಡಿಕೊಂಡು ಅದೇ ಭಾವದಾಗ ಉಳಿದು. ನಾನು ದೇಹ ಅನ್ನೋ ಭಾವ ಬಂತಿ ಕುಂದು ಕೊರತೆಗಳು ಶುರು ಆಕ್ಕಾವು, ಹಸು ತೃಷೆಗಳು ಶುರು ಆಕ್ಕಾವು, ಭೇದ ಭಾವಗಳು ಶುರು ಆಕ್ಕಾವು. ನಾನು ಸಚ್ಚಿದಾನಂದ ಸ್ವರೂಪ ಅಂದು ಇವೆಲ್ಲ ಶೂನ್ಯ ಆಗಿಬಿಡ್ತಾವೆ. ಅದಕ್ಕೆ ಆ ಸಚ್ಚಿದಾನಂದ ಸ್ವರೂಪನ ನಾನು ಅನ್ನೋದನ್ನು ನೆನಪು ಮಾಡ್ಕೋತ ಮಾಡಿಕೊಂಡು ಈ ಎಲ್ಲದಕ್ಕೂ ಕಾರಣ ಆದಂಥ ಅಜ್ಞಾನದಿಂದ ಈ ದೇಹ ನಾನು ಭಾವವನ್ನು ಕಳ್ಕೋತ ಕಳ್ಕೋತ ಹೋಗುದು. ಅದನ್ನು ಗಟ್ಟಿ.